Hi all, welcome back to my channel. ಇವತ್ತು ನಾವು ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ ದಸರಾ ಹಾಲಿಡೇಸ್ಗೆ. ಹೇಗಿದ್ರು ಇವ್ರ ಬರ್ಡೇ ಇದೆಯಲ್ಲ, ಹಾಗೆ ಬರ್ಡೇನ ಅಲ್ಲೇ ಸೆಲೆಬ್ರೇಟ್ ಮಾಡಿದ್ರಂತ ಹೋಗ್ತಾ ಇದ್ದೀವಿ. 4 ಗಂಟೆಗೆ ಅಲಾರಾಮ್ ಇಟ್ಬಿಟ್ಟು 5 ಗಂಟೆಗೆ ಎದ್ದಿದ್ದೀವಿ. 5 ಗಂಟೆಗೆ ಎದ್ದು ಇವಾಗ ಹೋಗ್ತಾ ಇದ್ದೀವಿ. ಬೇಗ ಹೋಗ್ಬೇಕಂತ ಇತ್ತು, ನೋಡಿದ್ರೆ ಲೇಟಾಗಿ ಎದ್ವಲ್ಲ, ಹಂಗಾಗಿ ಏನು ಮಾಡೋಕ್ಕಾಗಲ್ಲ. ರೆಡಿಯಾಗಿ ಹೋಗೋ ಅಷ್ಟೊತ್ತಿಗೆ ಇಷ್ಟೊತ್ತಾಯಿತು. ನಾನು ಅಲ್ಲಿ ಕ್ಲಿಪ್ಪಿಂಗ್ಸ್ ಏನು ಆ್ಯಡ್ ಮಾಡೋಕ್ಕಾಗಲಿಲ್ಲ. ಇನ್ನೂ ತೋರಿಸ್ತೀನಿ ತಡಿ. ನೋಡಿ, ಬೆಳಗ್ಗೆ ಹೊತ್ತು ಹನಿ ಬೀಳ್ತಾ ಇದೆ ಏನೋ, ಎಷ್ಟು ಚೆನ್ನಾಗಿದೆ ನೋಡಿ, ತಂಪಾಗಿದೆ ವಾತಾವರಣ. ಆದರೆ ಮಳೆ ಮಾತ್ರ ಬರ್ತಾ ಇಲ್ಲ. ಕೂಲಾಗೈತಲ್ರಿ ವೆದರ್. ಇವಳು ನೋಡಿ, ಹಾಯ್ ಮಾಡು ಪತ್ತು. ಏಯ್, ನೀನು ಹಾಯ್ ಮಾಡು. ನಮ್ಮ ಮನೆಯವ್ರು ಹಾಯ್ ಮಾಡೋಕ್ಕಾಗಲ್ಲ, ಯಾಕಂದರೆ ಗಾಡಿ ಓಡಿಸ್ತವ್ರೆ. ಇನ್ನು ಬೆಳಗ್ಗೆ ಬೇಗ ಎದ್ದಿದ್ವಲ್ಲ, ಬೇಗ ಹೊಟ್ಟೆ ಹಸಿತು. ಹಾಗೆ 8:30 9 ಗಂಟೆ ಅಷ್ಟೊತ್ತಿಗೆ ನಾವು ಚಿತ್ರದುರ್ಗದ ಹತ್ರ ರೀಚ್ ಆದ್ವಿ. ಇನ್ನು ಅಲ್ಲಿ ನಾವು ಯಾವಾಗೂ ಅಷ್ಟೇ ಪಾಕಶಾಲಾ ಹೋಟ್ಲಿಗೆ ಹೋಗೋದು ಕಾಯಂ ಹಿಡ್ಕೊಂಡಿದ್ದೀವಿ. ಈಗ ಒಂದು ಸುಮಾರು ಒಂದು 4-5 ಸತಿ ಹೋದ್ರೂ ಇದೇ ಹೋಟ್ಲಿಗೆ ನಾವು ಹೋಗೋದು. ಯಾಕಂದರೆ ನಮ್ಮ ಮನೆಯವ್ರಿಗೆ ಕಾರ್ ಪಾರ್ಕಿಂಗ್ಗೆ ಜಾಗ ಫೆಸಿಲಿಟಿ ಇರಬೇಕು ಅಂತ ಹೋಟ್ಲು ಒಂದು ಸತಿ ನೋಡಿದ್ರಂದರೆ ಅಲ್ಲಿ ಫಿಕ್ಸ್, ಅವರು ಯಾವಾಗೂ ಅದೇ ಹೋಟ್ಲಿಗೆ ಹೋಗೋದು. ಇನ್ನು ಅಲ್ಲಿ ಹೋದರೆ ಮೆನ್ಯೂದಲ್ಲಿ ನಾವು ಮಿನಿ ಪ್ಲ್ಯಾಟರ್ ಬರುತ್ತಲ್ಲ, ಅದನ್ನು ಆರ್ಡ್ರ್ ಮಾಡಿದ್ವಿ. ಒಂದು ಇಡ್ಲಿ, ಒಂದು ದೋಸೆ, ಹಾಗೆ ಖಾರ ಬಾತು ಮತ್ತು ಕೇಸರಿ ಬಾತು, ವಡ. ಆಮೇಲೆ ಇವರು ಒಂದು ಪ್ಲೇಟ್ ಪೂರಿ ಮತ್ತು ಟೀ ಆರ್ಡ್ರ್ ಮಾಡಿದ್ವಿ. ಇನ್ನು ಅದನ್ನು ಟಿಫನ್ ಆಗಿ ಬಿಡೋ ಅಷ್ಟರಲ್ಲಿ ಒಂದು ಹಾಫ್ ಆನ್ ಅವರ್ ಏನೋ ಆಯಿತು. ಫುಲ್ಲು ರಶ್ಶು. ಆದರೆ ಇಲ್ಲಿ ಮಾತ್ರ ಟೇಸ್ಟ್ ಮಾತ್ರ ಮಸ್ತ್ ಇರುತ್ತೆ. ನಾವು ಯಾವಾಗೂ ಅದೇ ಹೋಟ್ಲಿಗೆ ಹೋಗೋದಲ್ವ, ಟೇಸ್ಟ್ ಮಾತ್ರ ಅಲ್ಟಿಮೇಟಾಗಿರುತ್ತೆ. ಸುಮಾರು ಜನ ಹೈವೇದಲ್ಲಿ ಓಡಾಡೋರೆಲ್ಲ ಅದೇ ಹೋಟ್ಲಿಗೆ ಬರೋದು. ನೀವು ಒಂದು ಸತಿ ಹುಬ್ಳಿಯಿಂದ ಈ ಕಡೆ ಬೆಂಗಳೂರು ಸೈಡ್ ಆಗಲಿ, ಬೆಂಗಳೂರಿಂದ ಹುಬ್ಳಿ ಸೈಡ್ ಆಗಲಿ ಬರಬೇಕಾದ್ರೆ ಇನ್ನು ಈ ಹೋಟ್ಲಿಗೆ ಒಂದು ಸತಿ ವಿಸಿಟ್ ಮಾಡಿ. ಹೈವೇದಲ್ಲೇ ಸಿಗುತ್ತೆ. ಈ ಕಡೆ ಹುಬ್ಳಿಯಿಂದ ಬರ್ತಾ ನಿಮ್ಗೆ ಲೆಫ್ಟ್ ಸೈಡಲ್ಲಿ ಸಿಗುತ್ತೆ. ರೈಟ್ ಸೈಡಲ್ಲಿ ಪಾಕಶಾಲೆ ಹೋಟ್ಲುಗಳು ಯಾವೂ ಇಲ್ಲ. ಹಾಗಾಗಿ ಆ ಕಡೆಯಿಂದ ಬರ್ತಾ ನೀವೇನಾದ್ರು ಬೆಂಗಳೂರಿಂದ ಹುಬ್ಳಿಗೆ ಬರ್ತಾ ರೋಡ್ ಕ್ರಾಸ್ ಮಾಡಿ ಬರ್ಬೇಕು ನೀವು. ಇನ್ನು ಅಷ್ಟೊಂದು ಟಿಫನ್ ಮಾಡಿ ನಾವು ಸ್ವಲ್ಪ ಅಲ್ಲೇ ಕಾರಲ್ಲೇ ಮಾತಾಡ್ಕೊಂಡು ಬರೋ ಅಷ್ಟೊತ್ತಿಗೆ 1:30 2 ಗಂಟೆನೇ ಆಗೋಯ್ತು. ಇನ್ನು ಮಕ್ಕಳು ತೊಡೆ ಮೇಲೆ ಮಲ್ಕೊಂಡಿದ್ರಲ್ಲ ಅಂತ ನಾನು ವೀಡಿಯೋನು ಮಾಡ್ಕೊಳ್ಳಿಲ್ಲ. ಇನ್ನು ಅಷ್ಟೊತ್ತಿಗೆ ಬೆಂಗಳೂರು ಬಂತಲ್ವ, ಮಕ್ಕಳು ಎದ್ದರು. 1:30, ನಾವು 1:30 2 ಗಂಟೆನೇ ಆಯಿತು. ಇನ್ನು ಮನೆ ಇನ್ನೇನು ಹತ್ತಿರ ಬಂತು ಅನ್ನೋಷ್ಟೊತ್ತಿಗೆ ಮಳೆನೂ ಜೋರಾಗಿ ಬರೋಕ್ಕೆ ಸ್ಟಾರ್ಟ್ ಆಯಿತು. ಹಾಗಾಗಿ ಅಲ್ಲಿ ವೀಡಿಯೋನೂ ಮಾಡ್ಕೊಳ್ಳಿಲ್ಲ. ಇನ್ನು ಇದು ಬಂದು ನಮ್ಮ ತಾತರ ಅಂಗಡಿ, ಆ ಫ್ರೂಟ್ ಶಾಪ್ ಪಕ್ಕದಲ್ಲೇ ಇದೆ. ದೊಡ್ಡದು ಅಂಗಡಿ ಇದೆ, ಕಾರ್ಪೆಂಟ್ರ್ ಅಂಗಡಿ. ಮನೆ ಹತ್ರ ಬಂದ್ವಿ ನಾವು.
ಅಲ್ಲಿ ಯಾರ ಒಬ್ರು.
ಬರೇ ಇದ್ರಾಗ ಬಾ ನೀನು, ನಮ್ನ ಅಲ್ಲಿ ಬದಕ್ ಇದು ಮಾಡಕತ್ತಿ.
ಬಾ ಬಾ ಬಾ, ಇಡು ಬಾ, ತೊಗೊಂಬರ್ರಿ ತೊಗೊಂಬರ್ರಿ ಬೇಗ.
Pump, cycle pump.
ಅಪ್ಪ.
ಇದು ನೆಕ್ಸ್ಟ್ ಡೇ ಬರ್ಡೇ ವ್ಲಾಗ್ ಇದು. ನಾನು ಅದರಲ್ಲೇ ಅಟ್ಯಾಚ್ ಮಾಡಿದ್ದೀನಿ. ನಿನ್ನೆ ಬಂದ ತಕ್ಷಣ ಸ್ವಲ್ಪ ಊಟ ಮಾಡಿ ರೆಸ್ಟ್ ಮಾಡಿ ನಾವು ಬಟ್ಟೆ ತರೋಕ್ಕೆ ಅಂತ ಶಾಪಿಂಗಿಗೆ ಹೋದ್ವಿ. ಹಾಗಾಗಿ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇದು ಮಧ್ಯಾಹ್ನ ಮೇಲೆ 12 ಗಂಟೆ ಸುಮಾರು ನಮ್ಮ ತಂಗಿನೂ ಮತ್ತು ನಮ್ಮ ಹಸ್ಬೆಂಡು ಡೆಕೋರೇಷನ್ ಮಾಡ್ತಾಯಿದ್ದಾರೆ. ಹಾಗಾಗಿ ನಾವು ಸ್ವಲ್ಪ ಅದು ಇದು ಪ್ರಿಪ್ರೇಷನ್ ಮಾಡೋದಿತ್ತು, ಮಾಡ್ತಾಯಿದ್ವಿ. ಇಲ್ಲಿ ಸ್ವಲ್ಪ ಸ್ನ್ಯಾಕ್ಸಿಗೆ ಇರಲಿ ಅಂತ ಬಜ್ಜಿ ಮಾಡ್ತಾಯಿದ್ದೀವಿ ನಾವು. ಸುಮಾರು 1.5 ಕೆಜಿದೆ ಬಜ್ಜಿ ಮಾಡ್ತಾಯಿದ್ದೀವಿ. ಅಂದರೆ ಊಟಕ್ಕೆ ಕ್ಯಾಟ್ರಿಂಗ್ ಹೇಳಿದ್ವಿ, ಸ್ನ್ಯಾಕ್ಸಿಗೆ ಬೇಕಲ್ಲ ಅಂಥೇಳಿ ಮನೇಲೇ ಬಜ್ಜಿ ಮಾಡ್ತಾಯಿದ್ವಿ. ಇನ್ನು ಸಾಯಂಕಾಲ 7 ಗಂಟೆ ಆಯಿತು. ನಾವು 6 ಗಂಟೆಗೆ ಶುರು ಮಾಡೋಣ ಬರ್ಡೇ ಪಾರ್ಟಿನ ಅಂದ್ಕೊಂಡ್ವಿ. ನೋಡಿದ್ರೆ 7 ಗಂಟೆ ಆಗೇ ಹೋಯ್ತು ಎಲ್ಲರೂ ಬರೋ ಅಷ್ಟರಲ್ಲಿ. ಈ ವಿಡಿಯೋನ ನಾನು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾಕಂದರೆ ನಾನು ಬೆಂಗಳೂರು ಬಂದರೆ ಸಾಕು, ಸ್ವಲ್ಪ ಬ್ಯುಸಿಯಾಗಿ ಹೋಗ್ತೀನಿ. ರಿಲೇಟಿವ್ಸ್ ಮನೆ ಜಾಸ್ತಿ ಇದ್ದಾವೆ, ಅವ್ರು ಇವ್ರು ಕರಿತಾ ಇರ್ತಾರೆ. ಹಾಗಾಗಿ ನಾನು ಸ್ವಲ್ಪ ಎಡಿಟ್ ಮಾಡೋದಾಗಲಿ ವೀಡಿಯೋಸ್ ಅಪ್ಲೋಡ್ ಮಾಡೋದಾಗಲಿ ಸ್ವಲ್ಪ ಲೇಟ್ ಆಗುತ್ತೆ. ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಆ ಕಡೆ ಹೋಗಿ ಪ್ರಣವ್ ಕಾಣೋದೇ ಇಲ್ಲ.
ತಾತನ ಕೈ ಇಟ್ಟ.
ಆರ್ತದು.
ಕೈ ಹಿಡ್, ಕೈ ಹಿಡ್, ಕೈ ಹಿಡ್, ಕೈ ಹಿಡ್, ತಾತಂದು.
Happy birthday to
ಇಲ್ಲ ನೋಡ.
ಆಗಿಲ್ಲ, ಹತ್ತತ್ತು ನೆಗಡಿ ಬರ್ಸ್ಕೊಂಡೆ. ಇದಕ್ಕೆ ಹಚ್ಬಿಡು ಬಾಬಾ, ನೀನು ಹಚ್ಬಿಡತ್ತಾಗ ಸುಳ್ಳ ಮುಗಿಸ್ತು.
ವಾವ್,
ನೋಡಲಿ.
ಹ್ಯಾಪಿ.
ಚಂದ ಆತ್ ನೋಡದು.
ಚಂದ ಕಾಣ್ತ.
ಮ್ಯೂಸಿಕ್ ಮ್ಯೂಸಿಕ್ ಮ್ಯೂಸಿಕ್.
ನೋಡ್ದ ರೀ, ಅದ್ ಯಾವ್ದ ಬಿತ್ತಲ್ಲ ಅದ ಇದ್ರದ ಅದು.
ಮ್ಯೂಸಿಕ್ ಐತಲ್ಲ ಅದ್ರಾಗ. ಇಲ್ಲಿ ಇಲ್ಲಿ ಐತಿ. ಅದ್ರಾಗ ಮ್ಯೂಸಿಕ್ ಐತ.
ಮೋನಿಕಾ ಅಲ್ವೋ ಹಾಡೋದು, ಬರ್ಡೇ ಹಾಡೋದು.
ಅಲ್ಲ, ಎಷ್ಟ್ ಚಂದ ಹತ್ತಿದು ನೋಡವ.
ಇದೊಂದು ಅಂಟ್ಲಿಲ್ಲ, ಅದರಲ್ಲಿ ಒಂದಿಲ್ಲ,
ಅದ್ ಹೆಂಗ್ ಮಾಡ್ಯಾರ ನೋಡ.
ಓಸ್ ಬಂದಾಗ ಇದಾರ ಅದು.
ಕ್ಯಾಂಡ್ಲಿಲ್ಲ.
ಎಲ್ಲೇ ಉದ್ರೆ.
ಹ್ಮ್,
ಹ್ಮ್.
ಹ್ಮ್
ಇದ್ರಾಗ ಒಂದ್ ಐತಿ.
ಹ್ಮ್ ಹ್ಮ್.
ಅಯ್ಯ, ಹ್ಯಾಪಿ ಬರ್ತ್ಡೇ ಆತ.
ಹೆಂಗ್ ಮಾಡ್ತ?
ಕೇಕ್ ಕುಯ್ಯೋದಿಲ್ಲ.
ಹೆಂಗ್ ಮಾಡ್ತಮ್ಮ ಅದ?
ಪೀತ.
ಹೆಂಗೆ ಹೆಂಗೆ?
ಪೀತ.
ಹಾಂ, ಕುಯ್ರಿ ಕುಯ್ರಿ ಈಗ.
ಹ್ಮ್.
ಹಿಡ್ಕೊಡ್ರಿ.
ಕುಯ್ರಿ.
ಹಿಡ್ಕೊಂತ.
ಅಲ್ಲ, ನೀನ್ ಅಲ್ಲಿ ಹಿಡ್ಕ ಅವಂದ.
ಯಾವ್ದೋ ಮಕ್ಳಿಗೆ ಕೊಟ್ಟು ಮಾಡ್ತೇನೆ.
ಹಾ.
ಹಾಂ, ಏ, ಉಲ್ಟಾ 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 ಮಾಡಿ.
ಇಲ್ಲಿ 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 ಇಲ್ಲಿ. ನೀ ಉಲ್ಟಾ ಉಲ್ಟಾ ಹಿಡ್ಕೊ. ಮಾಡ್ತಾನೆ ಹಿಡ್ಕೊ ಬಮ್ಮ.
ಹಾಂ, ಮಾಡಿ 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 ಏ, ಮಾಡಿ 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 ಮಾಡಿ.
ಬೇಡ ಬೇಡ ಮಾಡ್ತಾನೆ.
Happy birthday to you. Happy birthday to you. Happy birthday to you, Pratiksha.
ಸೊಂಡಿ ಸೊಂಡಿ ನೋಡು,
ಇಲ್ಲಿಡು.
ಸೊಂಡಿ ಸೊಂಡಿ ನೋಡುದು.
ಕೇಕ್. ಅಪ್ಪಾಜಿ ತಿನ್ಸು.
ಆಯ್ತಾಯ್ತಲ್ಲ.
ಕ್ಲೀನಾಗಿ ಹೊಡಿಯೋ ಆ ಫೋಟೋ.
ಹೊಡಿತಾನೆ.
ವಿಡಿಯೋನದ.
ಅವರು ತಗೋ ಇಬ್ರು, ಅಪ್ಪ ಅಮ್ಮನ, ಅಪ್ಪ ಅಮ್ಮನ.
ಇಡಿ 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 ಇಡ ಏನ್ ಮಾಡ ಆ ಮಾಡಮ್ಮ.
ಅಯ್ಯೋ,
ಇಲ್ಲ ಅವನ ಬೇಡ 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 ಬೇಡ.
ತಾತ ತಿನ್ಸು.
ಬೇಡ ಬೇಡ.
ತಾತ ತಿನ್ಸು ಬಲ್ಲಿ.
ಬೇಡ ಬೇಡ.
ಅಲ್ಲಿ ನಿಲ್ಸ, ಹುಡುಗರನ್ನೆಲ್ಲ ನಿಲ್ಸ್ಬಿಡು, ಹುಡುಗರನ್ನ.
ಬಾ,
ಅವ್ರು
ಬರೋ, ಹುಡುಗರು ನಿಲ್ಸು.
ಹುಡುಗರ್ನೆಲ್ಲ ಇಲ್ಲಿ ಬರ್ರಿ, ಅಷ್ಟ್ರು ಬರ್ರಿ, ಹೋಗ್ರ.
ಕುಂದ್ರಿ.
ಬಂದ್ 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 ಬಂದ.
ಬಾ, ಕೈ ತಗೋ ಬಾ.
ಅವ್ನ್ ನೋಡು ಗಗ್ಗನ್.
ಒಲ್ಲ ಬಿಡಕ್ಕೆ.
ತಿನ್ಸು ಅಪ್ಪಾಜಿ.
ನಿಂತ್ಕೋ ನಿಂತ್ಕೋ.
ಹಾ.
ಮನೆ ಬಿಟ್ಟು ಎಲ್ಲಿ ಹೋಗಿಲ್ಲ, ಹಿಂಗಾಗಿ ಮಂದಿ ನೋಡಕ್
ಇಲ್ಲ ನೋಡಿ, ಇಲ್ಲ ಇಲ್ಲ.
ಬಿಡಿ, ಎದ್ರಿ ಎದ್ರಿ ಅವನು.
ಹಾ, ಇಟ್ಕಲ್ಲ. ಹಾ ಹಾ ಹಾ. ಇಲ್ಲ ಬಿಡು, ಅದೇನಾದ್ರು ಬಿಡು.
ಅದಕ್ಕ ಮನೆ ಬಿಟ್ಟು ಎಲ್ಲರಿಗೂ.
ಗಗನ್ ಕೊಡು ಸರ್, ಕೇಕ್ ಕೊಡು.
ಮತ್ತೆ ಕೊಡಪ್ಪ, ಕೇಕ್ ಕೊಡಪ್ಪ ನಮಗೆ.
ಈ ಕಡೆ ಹಿಡಿ.
ಅವ್ರ ಕೇಕ್
ಧನುಷ್, ಈ ಕಡೆ ಹಿಡಿ, ಈ ಹುಡ್ಗಲ್ಲ ಹಿಡಿ,
ಎಲ್ಲ ಕಟ್ ಮಾಡಿ ಕೊಡೋಕಿಲ್ಲ ನಂಗೆ.
ಇವನ್ ತೆಗೀರಿ,
ಒಂದು ವಿಡಿಯೋ ಮಾಡು.
ಯಾರಿಗೆ?
ಅವ್ನ್ ತೆಗೀರಿ ಫೋಟೋ.
ಹೌದು.
ಹ್ಮ್
ಏ ಲತಾ, ಇನ್ ತೆಗಿ.
ಅಲ್ಲಿ ಇಟ್ಬಿಡು ಅಲ್ಲಿ.
ತೆಗ್ಬಿಡೋದು ವಾಸನೆ.
ಸ್ಮೆಲ್ ಬರ್ತೈತೆ ಅದು.
ಒಳಗಿಡ ನನ್ನ ಅಡಿಗೆ ಮನೆಗ ಕಡೆ.
ಅಲ್ಲಿ
ಅಷ್ಟ ನೀವು ಇನ್ನು ಇನ್ನು ನೀವು ಇಷ್ಟ.
ಹ್ಮ್ ಮುಗೀತು.
ಅದು ಶೆಲ್ ಖಾಲಿ.
ಬಡ್ಕೊಂತ ಇರ್ತದೆ, ರಾತ್ರಿ ಎಲ್ಲ ಬಡ್ಕೊಂತದ್ದು.
ತಡಿ, ಒಂದು ಕ್ರೀಮ್ ಅಷ್ಟ ಬರ್ತೈತೆ ಪಾಪ.
ನಿದ್ದೆ ಮಾಡಕ್ ಬಿಡಲ್ಲ ಅವು.
ಸೆಲ್ ಸೆಲ್
ಬಾಯ್ ತೆಗಿ ಮತ್ತೆ.
ಹಾಕ್
ಮುಚ್ಚಿಲ್ರಿ ಹಿಂಗ.
ಹಾಕ್ ಮಾಡಿದ್ರ.
ಮತ್ತೆ
ಇದ್ರಾಗಿಲ್ಲ, ಅದ್ರಾಗ ಐತಿ.
ಲೇ ಗುಂಡ.
ಸೌಂಡ್ ಅದ್ರಾಗಿಲ್ಲ.
ಗುಂಡಣ್ಣ ಗುಂಡಣ್ಣ, ನಾಂದಲ್ಲ ಬಾ, ಇಡಿ ಇಲ್ಲಿ, ಬಾ ಇಲ್ಲಿ, ಬಾ ಇಲ್ಲಿಗೆ.
ಅಪ್ಪತ್ತ ಹಿಡಿ.
ಇಲ್ಲ.
ಕತ್ತ.
ತಿನ್ ತಿನ್ ಹಿಡಿಯ.
ಅಲ್ಲಿ ತಗೊಂಡು.
ಇದೇನು ಹಚ್ಚಿಲ್ಲಲ್ಲ?
ಏನ ಆಮೇಲೆ ತಿಂತೀನಿ.
ಹತ್ತಾಯ್ತು.
ಅಲ್ಲಿ ಕೊಡು, ಹಿಡಿ.
ಬೇಡ.
ಹಿಡಿಯ.
ಅವ್ನ್ ಕೊಡಲ್ಲ.
ಹಿಡಿ ಬಾ ನಮ್ಮಿ.
ತಿನ್ನುವ.
ಏ ತಿನ್ಸಪ್ಪ ನೀನು.
ದೂರವಾ.
ಏ, ನಿಮ್ಮ ಮಾಮ ತಿನ್ಸ್ತಾರಂತ ಹೋಗವ ಆ ಕಡೆ. ಸ್ವಸ್ಥರ್ಗ ಅವ್ರು.
ಸರಿ.
ಅಮ್ಮ, ಒಂದ್ ಪ್ಲೇಟ್ ಕೊಡಿ, ಕೇಕ್ ಕೊಡು.
ಬಾಯ್ ತೆಗಿಬೇಕಾ?
ಮ್ಯೂಟ್ ಹಾಕತ್ತಲ್ಲ.
ಹಾಕ್, ತುರುಕ್ಬಿಟ್ಟಾರ ನೋಡು. ಇದಕ್ಕೆ ಹಾಕು, ಹಿಡ್ಕೊ.
ಮ್ಯೂಟ್ ಹಾಕತ್ತಲ್ಲ.
ಕ್ರೀಮ್ ಮಾಡತ್ತಾರ.
ಆ ಶೆಲ್ ಇರುತ್ತಲ್ಲ, ಶೆಲ್ ತೆಗೆದ್ಬಿಡು.
ಹೋಗು.
ಬಾ ಅಮ್ಮ.
ಹೋಗು.
ಹಿಡಿ ಅಮ್ಮ.
ಇಲ್ಲೋಗ್ ಮಾಮ್.
ನಿಮ್ಮ ಮಾಮ ತಿನ್ಸ್ತಾರಂತ ಹೋಗು.
ಬೇಡ ಬೇಡ, ತಗೋ, ತಿನ್ಸ ಮತ್ತೇನು ತಿನ್ಸ.
ಬಾಯಿ ತೆಗಿಬೇಕು. ಇವು ಬಾಯಿ ತೆಗೆದಿಲ್ವಾ ಇವು ಓಸು.
ಓಸನ ಅಂತಾರ ಅದ್ರ ನೀವು ಬಾಯ್ ಏನ್ರ ತೆಗಿಲ್ಲ.
ಮಾಡ್ತಾಳಕ್ಕಿ.
ಏನ್ರ ಬ್ಯಾರೆ ನೋಡು ಹಂಗಂಗ್ ತೆಗಿತಾರೆ.
ತಡಿ, ಕೈ ತಕೊಂಡ್ ಬರ್ತೇನೆ. ಹಿಡಿ ಹಿಡಿಮು.
ಧನಸ್ಸು ಕೊಡು.
ಅಮ್ಮ, ಅಲ್ಲಿ ಅದು ಪಪ್ಪ ಕೊಡ್ರಿ.
ಕಾಯ್ದ.
ಕಟ್ ಮಾಡಿ.
ಏ, ಕೊಟ್ ಮಾಡ್ಕೊಡ್ ಬಾ ನೀ. ಬೇಕಾ? ಕ್ರೀಮ್ ಬೇಕಂದ ನೀನು?
ಅಪ್ಪಾಜಿ ಬಾಯಿಗಿಡ ಇಟ್ಟೆ. ನೀ ತಿನ್ನಿಸ್ತೆ ನಿಮ್ಮ ಅಪ್ಪಗ, ನಿಮ್ಮ ಮಮ್ಮಿಗೆ ತಿನ್ನಿಸ್ತೆ.
ಇಲ್ಲ.
ಇಲ್ಲ.
ಬರ್ರಿ, ಕುಡಿ, ಕೂತ ಬರ್ರಿ.
ಇವೇನ್ ಬರ್ತಾನೆ?
ಅಲ್ಲಿ ಕುಂದ್ರಸ ಲತಾ, ಪ್ಲೇಟ್ ತಂಬ ಹಾಕಿ ಕೊಡು.
ಏನ್ ಅಡಿಗೆ ಮಾಡಿದ್ವಿ ಇವತ್ತ? ಯಾಕೆ?
ನಾವು ಈ ಸತಿ ಊಟಕ್ಕೆ ಸಿಂಪಲ್ಲಾಗಿ ತರಿಸಿದ್ವಿ, ನೈಟ್ ಅಲ್ವಾ ಅಂತ ಹೇಳಿ. ಮಧ್ಯಾಹ್ನ ಒಂದು ಫಂಕ್ಷನ್ ಇತ್ತು, ಅಲ್ಲಿ ಹೋಗಿ ಬಂದಿದ್ದರು. ಜಾಸ್ತಿ ಏನು ಊಟ ಮಾಡಲ್ಲ, ನಮ್ಮ ಫಂಕ್ಷನ್ ನಮ್ಮ ಮನೇಲಿರೋದೆ ಅಂಥೇಳಿ ಸ್ವಲ್ಪ ತರಿಸಿದ್ವಿ. ಇಲ್ಲಿ ಮೊಸರು ಬಜ್ಜಿ, ಪಲಾವು ಮತ್ತು 30 ಕಾಯಿ ಒಬ್ಬಟ್ಟು ತರಿಸಿದ್ವಿ. ಜಾಸ್ತಿ ಏನು ತರಿಸಿರ್ಲಿಲ್ಲ. ನಾಮಕರಣದಲ್ಲಿ ಸುಮಾರು ಅಡುಗೆ ಕೆಡಿಸ್ಬಿದ್ದಾಯಿತು, ಅದಕ್ಕೆ ಸ್ವಲ್ಪ ತರಿಸಿ. ಇನ್ನು ಈ ಬರ್ಡೇ ಪಾರ್ಟಿ ಎಲ್ಲ ಚೆನ್ನಾಗಾಯಿತು. ನಮ್ಮ ಈ ವ್ಲಾಗ್, ಬರ್ಡೇ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ಪ್ಲೀಸ್ subscribe ಮಾಡ್ಕೊಳ್ಳಿ.
ಬಾಯ್ಸ್ don't bye ಅಂತ.
ಕೊಡ ಅದು.
ನಾವು ನೀವು ಒಂದು ಸಬ್ಸ್ಕ್ರೈಬ್ಗೋಸ್ಕರ ನಮಗೆ ಇನ್ನೂ ಮೋಟಿವೇಶನ್ ಆಗುತ್ತೆ, ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ ಹಾಕೋಕ್ಕೆ.
ಎಲ್ಲ ವಿಡಿಯೋ ಮಾಡ್ತಾರ.
Thank you for watching.
ಸರ್ಕಳೆ.